ಈಗಿನ ಸಿಚುವೇಶನ್ಗೆ ಡೈರೆಕ್ಟ್ ಆಗಿ ಹೇಳ್ತೀನಿ ಮ್ಯಾಮ್, ಈಗ darshan ಸರ್ ಒಳಗಡೆ ಆ ತರ ಆಗಿರೋದ್ರಿಂದ ಅವರು ಒಂದು ಫ್ಯಾನ್ಸ್ ಆಗಿರ್ಲಿ, ಜನಗಳಾಗಿರ್ಲಿ, ನಾವು ಅದು ಸರಿ ಹೋಗೋವರೆಗೂ ಸಿನಿಮಾಗಳು ನೋಡಲ್ಲ ಅಂತ ಇಲ್ಲಿ ತುಂಬಾ ಟಾಕ್ ನಡೀತಾ ಇದೆ.
ಹಾ
This is very bad ಅಂತ ಹೇಳ್ಬೋದು ಇಂಡಸ್ಟ್ರಿ. ಸೊ ಅದ್ರ ಬಗ್ಗೆ ಕೇಳ್ತೀನಿ ಒಂದು ಕ್ವಶನ್.
ಮಾತಾಡ್ಬೇಕಾ ನಾವು? ಓಕೆ, ಹೇಳಿ ಹೇಳಿ.
ಹಾ ಕೇಳಿ ಕೇಳಿ,
ರೆಡಿನಾ
ನೀನೇ ಆನ್ಸರ್ ಮಾಡ.
ಮ್ಯಾಮ್? ಸೊ ಇವತ್ತು ಪ್ರೀಮಿಯರ್ ಆಯ್ತು ಆಕ್ಚುಲಿ. ಸೊ ಈ ವಾರ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ರಿಯಾಕ್ಷನ್ ನಿಮ್ಗೆ ಏನ್ ಅನ್ನಿಸ್ತು
<laughs> I am pleasantly surprised ಅಂತ ಹೇಳಬೇಕು. I mean, of course cinema ಮಾಡಿ ತುಂಬ ದಿನಗಳಾಗಿತ್ತು, ಯಾವಾಗ ರಿಲೀಸ್ ಆಗತ್ತೆ ಅಂತ ಕಾಯ್ತಾ ಇದ್ವಿ. ರಿಲೀಸ್ ಆದಮೇಲೆ ಒಂಥರ ಇವಾಗ ನಮ್ಮ ಕೈಯಲ್ಲಿ ಏನೂ ಇಲ್ಲ, ಆಡಿಯನ್ಸ್ ಕೈಯಲ್ಲಿ. ಸೊ ಬಂದವರೆಲ್ಲ ಅವ್ರು ರಿಯಾಕ್ಟ್ ಮಾಡ್ತಿದ್ದಿದ್ದ ರೀತಿ, ಅವ್ರು ರೆಸ್ಪಾಂಡ್ ಮಾಡ್ತಿದ್ದಿದ್ದೆಲ್ಲ it was really ಒಂದು ಖುಷಿ ಆಗ್ತಿತ್ತು. So somewhere it was working for them ಅಂತ ಒಂದು ಫೀಲಿಂಗ್ ಬಂತು. So I think full release ಆದಾಗ ಯಾವ ಥರ ರಿಯಾಕ್ಷನ್ ಇರುತ್ತೆ ಅಂತ ನೋಡೋ ಕುತೂಹಲ ಇದೆ.
ಸರ್? ಇನ್ನು ನೀವು ಆಫ್ಟರ್ ಮೇ ಬಿ ನಳಮಹಾರಾಜ ಮೂವಿ ಅನ್ಸುತ್ತೆ
ನಳಮಹಾರಾಜ ಬಂತು, ರೀಸೆಂಟಾಗಿ ತತ್ಸಮ ತದ್ಭವ ಬಂತು, ಜೆ ಟಿ ರೋಮಿಯೋ ಬಂತು.
ಆಕ್ಚುಲಿ. ಹೌದು, ನಿಮ್ಮ ಸ್ಕ್ರಿಪ್ಟೇನ ತುಂಬಾ ಸಖತ್ ಡಿಫ್ರೆಂಟ್ ಆಗಿರುತ್ತೆ.
ಹಾಂ,
ನಾವು ನೋಡ್ಕೊಂಡು ಫಾಲೋ ಮಾಡ್ತಾ ಇದೀವಿ. ಆಕ್ಚುಲಿ ನಿಮ್ದು ಅಷ್ಟೇನೆ. ಸೊ ನಿಮ್ಮಿಬ್ರು ಮಿಕ್ಸರ್ ಆಗಿರೋದು, ಸೊ ಅದೊಂದ್ಸಲ ಸ್ಪೆಷಲ್ ಅಂತಾನೆ
ಯಾ,
thank you, thank you.
ನಿಮ್ಗೆ. ಸೊ ಇದು ಒಂಥರ ಸ್ಪೆಷಲ್ ಸಿನಿಮಾ, ಬಿಸಿ ಬಿಸಿ ಐಸ್ ಕ್ರೀಮ್ ಬೇರೆ ಟೈಟಲ್ ತುಂಬಾ ಕ್ಯಾಚ್ ಆಗಿದೆ.
ಹೌದು,
ಸೊ ಏನ್ ಅನ್ನಿಸ್ತು ಸರ್ ಫಸ್ಟ್ ರಿಯಾಕ್ಷನ್ ನಿಮ್ಗೆ?
ಇದು ನಾನು ಆಡಿಯನ್ಸ್ ಥರನೇ ನೋಡಿದ್ದು. ಮ್ಯೂಸಿಕ್ ಎಲ್ಲ ಕೂಡಿಸ್ದಾದ್ಮೇಲೆ ಅಥವಾ ಎಡಿಟ್ ಎಲ್ಲ ಮಾಡ್ದಾದ್ಮೇಲೆ ನಾನು ಸಿನಿಮಾ ನೋಡಿರಲಿಲ್ಲ. ಸೊ ಫಸ್ಟ್ ಟೈಮ್ ನಾನು ಆಡಿಯನ್ಸ್ ಥರನೇ ನೋಡಿದೆ. ಅದು ಫ್ರಂಟ್ ರೋನಲ್ಲಿ ಕೂತ್ಕೊಂಡು. ಲಾಸ್ಟ್ ಸಿನಿಮಾ ಫ್ರಂಟ್ ರೋನಲ್ಲಿ ನೋಡಿದ್ದು ಜೋಗಿ, ಅದಾದ್ಮೇಲೆ ಇದೆ ನೋಡ್ತಾರದು. ಸೊ ಅದು ಆಡಿಯನ್ಸ್ ಥರನೇ ನೋಡಿದ್ದು. ನನಗೆ ಮಜಾ ಬಂತು. ಪ್ಲಸ್ ಆಡಿಯನ್ಸ್ ಒಂದಷ್ಟು ಜನ ಅವ್ರ ರಿಯಾಕ್ಷನ್ ಎಲ್ಲ ನೋಡ್ತಿದ್ದೆ. ಮ್ಯೂಸಿಕ್ ಆಗಿರಲಿ, ಸಿನಿಮಾಟೋಗ್ರಫಿ ಆಗಿರಲಿ, ಇವ್ರು ಎಲ್ಲರ ಪರ್ಫಾರ್ಮೆನ್ಸಸ್ ಆಗಿರಲಿ, ಎಲ್ಲದನ್ನು ಅವರು ಹೊಗಳ್ತಿದ್ರು. ಭಾಳ ಖುಷಿ ಆಗ್ತಿದೆ ಅದನ್ನೆಲ್ಲ ಕೇಳೋಕ್ಕೆ.
ಅಂಡ್ ಆಸ್ ಎ ಆರ್ಟಿಸ್ಟ್ ಆಗಿ ಇಬ್ಬರಿಗೂ this is right move or wrong move ಅಂತ ಅನ್ಸಲ್ವಾ? ಯಾಕಂದ್ರೆ ಈ ಟೈಮಲ್ಲಿ ತುಂಬಾ ಹೊರಗಡೆ ಅಂದ್ರೆ ಯಾಕೋ ಜನ ಬರ್ತಾ ಇಲ್ಲ ಅಂತ ತುಂಬಾ ನಿನ್ನೆ ಒಂದು ಪ್ರೆಸ್ ಮೀಟ್ ಅಲ್ಲಿ ಡೈರೆಕ್ಟರ್, ಪ್ರೊಡ್ಯೂಸರ್ ಎಲ್ಲ ತುಂಬಾ ಫೀಲ್ ಮಾಡ್ಕೊಂಡಿರೋದಿದೆ. ಇಂಥ ಒಳ್ಳೆ ಕಂಟೆಂಟ್ ಆಕ್ಚುಲಿ ನಮ್ಗೆ ಇಷ್ಟ ಆಯ್ತು. ಸೊ ಆಸ್ ಎ ಜರ್ನಲಿಸ್ಟ್ ಆಗಿ ನಮ್ಗೆ ಇಷ್ಟ ಆಯ್ತು ಇಂಥ ಒಳ್ಳೆ ಕಂಟೆಂಟ್. ಸೊ ರೀಚ್ ಮಾಡಿಸ್ಬೇಕು, ಜನಗಳಿಗೆ ತಲುಪಿಸ್ಬೇಕು. ಈ ಒಂದು ತುಂಬಾ ಫೈಟ್ ಇದೆ.
ಆ ಜವಾಬ್ದಾರಿ ನಿಮ್ದು, ಅದಕ್ಕೆ ನಿಮ್ಮನ್ನ ಕರ್ಸಿರೋದು.
ಹಾ
ಅಲ್ಲ ಹೌದು, ಬಟ್
ಜನರೆಲ್ಲ ನ್ಯೂಸ್ ಚಾನೆಲ್ಸ್ ಹೆಚ್ಚಾಗಿ ನೋಡ್ತಾರೆ, ನೀವೇನು ಹೇಳ್ತಾರೋ ಅದನ್ನ ನಂಬ್ತಾರೆ, ಕೇಳ್ತಾರೆ.
ಸರ್, ಅದಕ್ಕೆ
ಸೊ ನೀವು ಚೆನ್ನಾಗಿ ಹೇಳಿದ್ರೆ ಎಲ್ಲ ಜನ ಬರ್ತಾರೆ.
ನೀವು ಆನೆಸ್ಟ್ ಇದ್ರ ಬಗ್ಗೆ ಮಾತಾಡಿ, ಅದು ಆಟೋಮೆಟಿಕ್ ಆಗಿ ಬರ್ತಾರೆ.
ಓಕೆ, ಬಟ್ ಇದು ಓಕೆ ಅಂದ್ರೆ ಜನ ಬರ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇದೆಯಾ ಮ್ಯಾಮ್?
I mean, ಪ್ರತಿಯೊಂದು ಸಿನಿಮಾ ಆದಾಗಲೂ ನಾವು ಅದೇ ಎಕ್ಸ್ಪೆಕ್ಟ್ ಮಾಡೋದು. We always expect the best thing.
ಅಲ್ಲ,
ಅಂದರೆ ಇವತ್ತು ನಾವು ಮಾತಾಡ್ತಿದ್ವಿ.
ಇವತ್ತು ಜನ ತುಂಬಿರೋದು ನೀವು ನೋಡಿದ್ರಾ?
ಹೌದೌದು, ಇಲ್ಲ ಐತಿ.
ಖುಷಿ ಆಯ್ತಾ? ಸೊ ಅದನ್ನ ತೋರಿಸಿ, ತಿರ್ಗಾ ಬರ್ತಾರೆ, ಅದನ್ನ ನೋಡ್ಕೊಂಡ್ ಬರ್ತಾರೆ.
ಹೌದು. ಸೊ ಇನ್ಫ್ಯಾಕ್ಟ್ ಸಿ, ಪ್ರತಿಯೊಂದು ಕೆಲಸ ಮಾಡಬೇಕಾದ್ರೂ we will not say ಅಯ್ಯೋ ಜನ ಬರಲ್ಲ ಅನ್ಸತ್ತೆ ಬೇಡ, ಹಂಗೆ ನಾವು ಯೋಚನೆ ಮಾಡಲ್ಲ. ಜನ ಬರ್ತಾರೆ, ನೋಡ್ತಾರೆ, ಇಷ್ಟಪಡ್ತಾರೆ ಅನ್ನೋ ಒಂದು ಥಿಂಕಿಂಗಲ್ಲೇ ಮಾಡ್ತೀವಿ.
ನೀವು ಒಳ್ಳೆ
Actually that is wrong ಜಡ್ಜ್ಮೆಂಟ್? ಯಾಕಂದ್ರೆ ಚೆನ್ನಾಗಿರೋ ಜನ ಬಂದೇ ಬರ್ತಾರೆ.
ಎಕ್ಸಾಕ್ಟ್ಲಿ.
ಖಂಡಿತವಾಗ್ಲು.
ಅಲ್ಲಿ
ಸಿ, ಇವಾಗ ಎಷ್ಟೊಂದು,
ಅವ್ರಿಗೆ ಗೊತ್ತಾಗ್ಬೇಕು ಈ ಥರ ಸಿನಿಮಾ ಇದೆ ಅಂತ. ಆ ಕೆಲಸ ನೀವೇ ಮಾಡ್ಬೇಕು.
I mean, ಸಿನಿಮಾ ಚೆನ್ನಾಗಿದೆ ಅಂತಾನೆ ನಾವು ಮಾಡಿದ್ದು.
ನಮ್ಗೆ ಹಾಕ್ಬಿಟ್ರಿ ನಮ್ಮ ಮೇಲೆ.
ಇದ್ರಲ್ಲಿ ಇವಾಗ ಜನ ಚೆನ್ನಾಗಿದೆ ಅಂತ ಹೇಳಬೇಕು. ಸೊ ನಾನು ಅನ್ನೋದೇನಂತ ಅಂದರೆ, ಪ್ರತಿ ಒಂದು ಕೆಲಸ ಮಾಡಬೇಕಾದ್ರೂ ನಾವು ಅದೇ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಹೋಗ್ತೀವಿ. ಬಟ್ ಇದೊಂದು ಸಿನಿಮಾ ಅಂತಲ್ಲ, ಎಂಥ ಸಿನಿಮಾ ಬಂದರೂ ಜನ ಚಿತ್ರಮಂದಿರಗಳಿಗೆ ಬರ್ತಿಲ್ಲ. ಅದು ಯಾವ ಒಂದು root cause? I don't think it's only content.
ಅದಕ್ಕೆ ಒಂದು ಉತ್ತರ ಇಲ್ಲ, ಅದಕ್ಕೆ ಒಂದು ಉತ್ತರ ಅಂತಿಲ್ಲ.
ಸಾಕಷ್ಟು ವಿಚಾರಗಳಿಂದ ಒಂದು ಸಿನಿಮಾ ಥಿಯೇಟ್ರಲ್ಲಿ ಓಡಲ್ಲ ಅನ್ನೋದಕ್ಕೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದರೆ ಅದೇ ಹೇಳಿದಾಗೆ ಇವಾಗ ಮಿಕ್ಕಿದ್ದು ರಿಲೀಸ್ ಆಗಿದೆ, ಇವಾಗ ನಿಮ್ಮ ಕೈಯಲ್ಲಿದೆ. ಜನರು ನೋಡಬೇಕು, ಗೆಲ್ಲಿಸ್ಬೇಕು ಇಷ್ಟ ಆದ್ರೆ.
ಬಟ್ ಇವತ್ತು ಒಂದು ಫುಲ್ ಥಿಯೇಟರ್ ತುಂಬ ಜನ ಕೂತ್ಕೊಂಡು ನೋಡಿ ನಮಗೆ ಭಾಳ ಖುಷಿ ಆಯ್ತು.
ಯಾ
ತುಂಬ ತುಂಬ ದಿನ ಆದಮೇಲೆ ನಮಗೆ ಒಂದು ಫುಲ್ಲು ಥಿಯೇಟರ್ ತುಂಬ ಜನ ನೋಡಿ, ಅದು ನಮ್ಮ ಸಿನಿಮಾ ನೋಡಿ ನಮಗೆ ಭಾಳ ಖುಷಿ ಆಯ್ತು. ಅವ್ರ ರಿಯಾಕ್ಷನ್ಸ್ ಎಲ್ಲ ನೋಡ್ತಿದ್ವಿ, ಸೊ ಅದು ಭಾಳ ಖುಷಿ ಆಯಿತು.
ಯಾ
ಹೋಪ್ಫುಲಿ ಹಿಂಗೆ ಬರ್ತಾರೆ. ಒಳ್ಳೆ ಅವ್ರ ವರ್ಡ್ ಆಫ್ ಮೌತ್ ಆಬ್ವಿಯಸ್ಲಿ ಭಾಳ ಮುಖ್ಯ. ನೋಡಿದವರೆಲ್ಲ ಒಂದಷ್ಟು ಜನ ಕೇಳಿದ್ರೆ ಅವ್ರ ಅಕ್ಕಪಕ್ಕ ಇರೋರಿಗೆಲ್ಲ ತಲುಪುತ್ತೆ ಅಂತ ನಮ್ಮ ನಂಬಿಕೆ. ಆ ನಂಬಿಕೆನಲ್ಲಿ ಮಾಡಿ.
ಅಂಡ್ ಇನ್ನೊಂದು ಏನಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಪರಿಸ್ಥಿತಿಗಳಿಂದ ಸೊ ಅದು ಸರಿ ಹೋಗೋವರೆಗೂ ನಾವು ಸಿನಿಮಾಗಳು ನೋಡಲ್ಲ, ಈ ತರ ಒಂದು ಟಾಕ್ ಇದೆ, ಜಾಸ್ತಿ ವೈರಲ್ ಆಗ್ತಿದೆ.
ಇಲ್ಲ
ಸೊ ಆ ತರ ಆದಾಗ ಇಂಥ ಒಳ್ಳೆ ಸಿನಿಮಾಗಳಿಗೆ ಸ್ವಲ್ಪ ಮೈನಸ್ ಆಗುತ್ತಾ ಅಂತ?
ಸರ್, ಸೋಷಿಯಲ್ ಮೀಡಿಯಾ ಒಂದು ಅಂಗ ಅಷ್ಟೇ. ಕಂಪ್ಲೀಟ್ ಅಲ್ಲಿ ಅದ್ರಲ್ಲಿ ಬರೋದೆಲ್ಲ ಇನ್ ಟೋಟಾಲಿಟಿ ಅದೇ ಅಭಿಪ್ರಾಯ ಅಂತ ಹೇಳೋಕ್ಕಾಗಲ್ಲ. ಅದು ಯಾರ್ಯಾರ ಹತ್ರ ಡೇಟಾ ಇದೆ, ಫೋನ್ ಇದೆ, ಸೊ ಯಾರು ಆನ್ಲೈನ್ ಇದಾರಾ ಇದರಲ್ಲಿ ಅಷ್ಟು ಮಾತ್ರ ಇದು ಬರುತ್ತೆ. ನೀವು ಆಫ್ಲೈನ್ ನೋಡಿದ್ರೆ ಬೇರೆ ಬೇರೆ ಏನೋ ಸುದ್ದಿಗಳು ಬರ್ತಾ ಇರುತ್ತೆ, ಆನ್ಲೈನ್ ಬೇರೆ ಏನೋ ಸುದ್ದಿ ಇರುತ್ತೆ, ನ್ಯೂಸ್ ಪೇಪರ್ ಓದೋರ್ಗೆ ಇನ್ನೊಂದು ಸುದ್ದಿ ಇರುತ್ತೆ. ಸೊ ಯಾರ್ಯಾರು ಇನ್ಫಾರ್ಮೇಷನ್ ಎಲ್ಲಿಂದ ತಗೋತಾರೆ ಅನ್ನೋದು ಮುಖ್ಯ. ಸೋಷಿಯಲ್ ಮೀಡಿಯಾ ಒಂದು ಅಂಗ, ಅದು ಮುಖ್ಯನೇ. ಅದೇ ಥರ ಬೇರೆ ಇನ್ನಷ್ಟು ಇದೆಯಲ್ಲ, ಅದ್ರ ಮೇಲೂ ಗಮನ ಕೊಟ್ಟು ಜನ ಬರ್ಬೋದು ಅಂತ ನಾವು ಆ ನಂಬಿಕೆನಲ್ಲಿದ್ದೀವಿ.
ಅಬೌಟ್ ಸೋಷಿಯಲ್ ಮೀಡಿಯಾದಲ್ಲಿ ಏನು ಸ್ಟಾಪ್ ಆದರೆ ಸಿನಿಮಾ ನೋಡ್ತಾರೆ ಅಂದಿದ್ದು ನಂಗೆ ಅರ್ಥ ಆಗಿಲ್ಲ ಅದು.
ಅಂದ್ರೆ ಈಗಿನ ಸಿಚುವೇಶನ್ಗೆ ಡೈರೆಕ್ಟ್ ಆಗಿ ಹೇಳ್ತೀನಿ ಮ್ಯಾಮ್, ಈಗ darshan ಸರ್ ಒಳಗಡೆ ಆ ತರ ಆಗಿರೋದ್ರಿಂದ ಅವರು ಒಂದು ಫ್ಯಾನ್ಸ್ ಆಗಿರ್ಲಿ, ಜನಗಳಾಗಿರ್ಲಿ, ನಾವು ಅದು ಸರಿ ಹೋಗೋವರೆಗೂ ಸಿನಿಮಾಗಳು ನೋಡಲ್ಲ ಅಂತ ಇನ್ನು ತುಂಬಾ ಟಾಕ್ ನಡೀತಾ ಇದೆ.
ಹಾಂ
This is very bad ಅಂತ ಹೇಳ್ಬೋದು ಇಂಡಸ್ಟ್ರಿ. ಸೊ ಅದ್ರ ಬಗ್ಗೆ.
ಸರ್, ಎಲ್ಲ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಬರ್ತಿರೋದು ಮೀಡಿಯಾ ಇಂದಾನೆ.
I don't know really.
ನಮಗೆ ಏನೇ ಇನ್ಫಾರ್ಮೇಶನ್ನು ಯಾವುದೇ ಟಾಪಿಕ್ ಬಗ್ಗೆ ನಾವು ಮೀಡಿಯಾ ಇಂದಾನೆ ಬರೋದು. ಅದ್ರ ಬಗ್ಗೆ ನಾವೇ ವಾಪಸ್ ನಿಮ್ಗೆ ಹೇಳಿದ್ರೆ ಅದು <laughs> ಹೆಂಗೆ ಅಂತ.
ಸಿ, ಜನ ಸಿನಿಮಾ ಇಷ್ಟಪಡೋರು ಖಂಡಿತ ಬಂದು ನೋಡ್ತಾರೆ. ಯಾವುದೇ ರೀತಿ ಸಿನಿಮಾ ಇದ್ರೂ ನೋಡ್ತಾರೆ. ಇವಾಗಲೂ ಅಂದರೆ ನಮ್ಮ ಭಾಷೆದೆಲ್ಲ ಪರಭಾಷೆ ಸಿನಿಮಾಗಳಿಗೂ ನೋಡೋದಕ್ಕೆ ಇವಾಗೆಲ್ಲ ಹೌಸ್ಫುಲ್ ಆಗ್ತದೆ, ನಾವು ನೋಡ್ತಾ ಇದ್ದೀವಿ. So I don't think so. ಇವೊಂದು ಫೇಸ್ ಇದೆ, ನಡೀತಿದೆ. ಹೇಗೆ ಎಲ್ಲ ಶಾಶ್ವತ ಅಲ್ವೋ, ಇದು ಶಾಶ್ವತ. ಇದನ್ನು we will get through it. So ಸಿನಿಮಾಗಳು ಇದರಿಂದ ಅಫೆಕ್ಟ್ ಆಗಬಾರ್ದು. I hope ಆಗಲ್ಲ.